ಹಾಗೆ ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನ ಮಾಡಿದ್ದಾರೆ, ಬಹಳ ದೊಡ್ಡ ಅಪರಾಧವನ್ನು ಮಾಡಿದ್ದಾರೆ. ಅವರ ಜಗನ್ನ ವಯಸ್ಸು ಜಗನ್ ಅವರ ಅಪ್ಪ ಇದೇ ಮಾದರಿಯಲ್ಲಿ ತಿರುಪತಿಯ 7 ಗುಡ್ಡಗಳಲ್ಲಿ 5 ಗುಡ್ಡನ್ನ ಕ್ರಿಶ್ಚಿಯನ್ರಿಗೆ ಕೊಟ್ಬಿಟ್ಟಿದ್ರು. ಮತ್ತ ಆ ಲಡ್ಡು ಪ್ರಕ್ರಿಯೆಯನ್ನು ಮಾಡುವಂತ ಇದ್ದಿದ್ದು ಕ್ರಿಶ್ಚಿಯನ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು ಟೆಂಡರ್ ಮೂಲಕ. ಅಂದ್ರೆ ಅವಾಗಲೇ ಆ YSR Reddy ಅವ್ರದ್ದು ಹೇಗೆ ಸಾವಾಯ್ತು? ತಿರುಪತಿಯ ಶಾಪ, ಹಿಂದೂಗಳ ಶಾಪದ ಪರಿಣಾಮದಿಂದ ಹೆಣ ಸಿಗಲಿಲ್ಲ, ಎಲುಬು ಸಿಗಲಿಲ್ಲ. 15 ದಿನ ಹುಡ್ಕಾಡಬೇಕಾಯ್ತು. ಆ ರೀತಿಯ ನಮ್ಮ ತಿರುಪತಿಯ ಶಾಪ ಕೊಟ್ಟಿದ್ದಾನೆ ಜಗನ್ನವರೇ. ನೀವು ಮಾಡಿದ ಈ ಅಪರಾಧಕ್ಕೆ ನಿಮಗೂ ಶಾಪ ತಟ್ಟತ್ತೆ. ಮೊದಲನೇ ಶಾಪ, ಮೊದಲನೇ ಹೆಜ್ಜೆ ಇದೆ. ನಿಮ್ಮನ್ನ ಅಧಿಕಾರದಿಂದ ಕಿತ್ತು ಬಿಸಾಕಿದ್ದು ಮೊದಲನೇ ಶಾಪ. ಇನ್ನು ಮುಂದಿನ ಶಾಪ ಕೂಡ ತಟ್ಟತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಮತ್ತು ಇದು ಬಹಳ ಇಡೀ ದೇಶದಲ್ಲಿ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಪ್ರಸಾದ ಪವಿತ್ರವಾದ ನಂಬಿಕೆ, ವಿಶ್ವಾಸ, ಭಾವನೆಯಿಂದ ಕೂಡಿದಂತ ಆ ಪ್ರಸಾದದ ವಸ್ತುವಿನಲ್ಲಿ ಇವತ್ತು ಕೊಬ್ಬು, ಹಂದಿ ಅಥವಾ ಇನ್ನೇನೇನೋ ಮಾಡಿದಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಇದನ್ನು ಎಂದೂ ಯಾವತ್ತಿಗೂ ಕೂಡ ಕ್ಷಮಿಸುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ಇರುವ ಹಾಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳ ನೋಡ್ಕೊಳ್ಬೇಕು ಅಂತನ್ನುವಂಥದ್ದು ಆಗ್ರಹವನ್ನು ಮಾಡ್ತಾರೆ.
ಇಲ್ಲೇ ಹುಬ್ಬಳ್ಳಿ.